Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗ್ಗೆ ಎದ್ದ ತಕ್ಷಣ ನನ್ನ ದಿನ ಶುರುವಾಗೋದು ಒಂದು ಲೋಟ ಬಿಸಿ ನೀರು ಹಾಗೆ ಜೀರಿಗೆ ಅದೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ನೀರಿಂದ ನನ್ನ ದಿನ ಶುರುವಾಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಗೊತ್ತಲ್ವಾ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಹಾಗೆ ಮಧ್ಯಾಹ್ನ ಲಂಚಿಗೆ ಏನು ಮಾಡಬೇಕು ಅಂತ ತಲೆಯಲ್ಲಿ ಓಡ್ತಾ ಇರುತ್ತೆ. ಕೆಲವೊಂದು ಸಲ ಹಿಂದಿನ ದಿನವೇ ತಲೆ ಓಡಿಸ್ಕೊಂಡಿದ್ರೆ ಇಡ್ಲಿ ದೋಸೆ ಹಿಟ್ಟು ರೆಡಿಯಾಗಿರುತ್ತೆ. ಇವತ್ತು ಕೂಡ ಅಷ್ಟೇ ದೋಸೆ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ದೋಸೆ ಮಾಡಿ ಆಲೂಗಡ್ಡೆ ಬಾಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಟ್ನಿ ಮಾಡೋದು ಬೇಡ, ಬರೀ ಆಲೂಗಡ್ಡೆ ಬಾಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ನಾನು ಅಂದ್ಕೊಳ್ಳೋದೊಂದು ಅದು ಮಾಡೋದು ಒಂದು ಥರ ಆಗುತ್ತೆ. ಆಮೇಲೆ ಅಯ್ಯೋ ಒಂದೇ ಮಾಡಿದ್ದೀನಲ್ವ, ಅದ್ರ ಜೊತೆಗೆ ಇನ್ನೊಂದೇನಾದರೂ ಮಾಡೋಣ ಅಂತ ಎರಡೆರಡು ಕೂಡ ಒಂದೊಂದು ಸಲ ಆಗುತ್ತೆ. ಹಾಗೆಯೇ ನನಗನ್ಸೋದೇನೆಂದರೆ, ಪ್ರತಿದಿನ ಹೆಣ್ಮಕ್ಳಿಗೆ ಸಾವಿರಾರು ಕೆಲಸಗಳು ಇರುತ್ತೆ. ಮನೆ ಕೆಲಸ ಅಂತ ಹೇಳೋದು ಒಂದೇ ವರ್ಡ್ ಆಗಿದ್ರೂ ಅದರ ಹಿಂದೆ ಮುಂದೆ ಎಷ್ಟೊಂದು ಸಣ್ಣ ಪುಟ್ಟ ಕೆಲಸಗಳಿರುತ್ತೆ. ಅಂದರೆ ಒಂದು ಇಡೀ ದಿನ ಕೆಲಸ ಮಾಡಿದ್ರೂ ಮುಗಿದೇ ಇರೋಷ್ಟು ಕೆಲಸ ಕೂಡ ಇರುತ್ತೆ. ಎಲ್ಲರಿಗೂ ಆ ಕೆಲಸ ಕಾಣೋದೇ ಇಲ್ಲ. ಕೆಲವೊಬ್ರು ಅಂದ್ಕೊತಾರೆ, ಓ ಇದೆಂಥ ಕೆಲಸ ಅಂದರೆ ಇದೇನು ಮಹಾ ಕೆಲಸ ಅಂತ ಅಂದ್ಕೊಳ್ತಾರೆ. ಆದರೆ ಹಾಗಲ್ಲ, ಮಕ್ಕಳು ನೋಡ್ಕೊಳ್ಳೋದು, ಮನೆ ಕೆಲಸ ಮಾಡೋದು, ಹಾಗೆ ಹೊರಗಡೆ ಹೋಗಿ ಕೆಲಸ ಮಾಡೋರು ಕೂಡ ಕೆಲವೊಬ್ಬರು ಇರ್ತಾರೆ. ಕೆಲವೊಂದು ಜವಾಬ್ದಾರಿಗಳನ್ನ ಹೊತ್ಕೊಳ್ಳೋದು, ಇದೆಲ್ಲ ಸ್ವಲ್ಪ ಕಷ್ಟವಾಗಿರೋ ಜಾಬೇ. ಹೆಣ್ಮಕ್ಳು ನಿಜವಾಗ್ಲೂ ಗ್ರೇಟ್ ಅಂತ ನನಗನ್ಸುತ್ತೆ. ಎಷ್ಟೊಂದು ಕೆಲಸಗಳನ್ನ ಎಷ್ಟು ಈಸಿಯಾಗಿ ಮಾಡಿಕೊಂಡು ಹೋಗ್ತಾರೆ, ಒಳಗೆ ಹೊರಗೆ ಎಲ್ಲ ಕಡೆಯೂ ಕೆಲಸ ಮಾಡಿಕೊಂಡು ಚೆನ್ನಾಗಿ ದುಡಿದು. ಕೆಲವೊಂದು ಹೆಣ್ಮಕ್ಳಂತೂ ಮನೆ ಒಳಗೂ ಕೆಲಸ ಮಾಡಿ ಹೊರಗಡೆನೂ ಕೆಲಸ ಮಾಡಿ, ಹೆಣ್ಮಕ್ಳು ದುಡಿದ್ರೆ ನಿಜವಾಗ್ಲೂ ತುಂಬ ಒಳ್ಳೆಯದು ಅಂತ ನನಗೆ ಅನಿಸುತ್ತೆ. ಅಟ್ಲೀಸ್ಟ್ ಅವ್ರ ಖರ್ಚನ್ನ ಅವ್ರು ನೋಡಿಕೊಂಡ್ರೂ ಗಂಡಂಗೂ ಹೆಲ್ಪ್ ಆಗುತ್ತೆ, ಹಾಗೆ ಅದು ಹೆಣ್ಮಕ್ಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾವು ದುಡಿದಿದ್ರೆ ನಮ್ಮ ದುಡ್ಡನ್ನು ನಾವು ಹೆಂಗೆ ಬೇಕಾದರೂ ಖರ್ಚು ಮಾಡ್ಕೋಬೋದು. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಪ್ರತಿ ಸಲ ಗಂಡಂದ್ರ ಎದುರುಗಡೆ ಕೈ ಚಾಚಬೇಕಾಗುತ್ತೆ. ಅದು ಏನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಹೆಣ್ಮಕ್ಳು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಅಂತ ತುಂಬ ಜನ ಕೆಲಸಕ್ಕೆ ಹೋಗದೇ ಇರೋರು ಕೂಡ ಇರ್ತಾರೆ. ನಾನು ಕೂಡ ಇಷ್ಟು ವರ್ಷ ಏನೂ ಒಂದು ರೂಪಾಯಿನೂ ದುಡಿದೇ ಇರೋವಳು. ಇವಾಗ ಯೂಟ್ಯೂಬ್ ಶುರು ಮಾಡಿ ಒಂದು 4 ಇಯರ್ಸ್ ಆಯಿತು. ಇವಾಗ ಸ್ವಲ್ಪ ಸ್ವಲ್ಪ, ತುಂಬ ಜಾಸ್ತಿ ಅಲ್ದಿದ್ರೂ ಅಟ್ಲೀಸ್ಟ್ ನನ್ನ ಖರ್ಚಿಗೆ ಎಷ್ಟು ಬೇಕೋ ಅಷ್ಟಷ್ಟು ದುಡ್ಕೊತಾ ಇದ್ದೀನಿ. ನಾನು ಈಗ ಹೇಳ್ತಾ ಇದ್ದೀನಿ, ಹೆಣ್ಮಕ್ಳು ದುಡಿಯೋದು ಎಷ್ಟು ಇಂಪಾರ್ಟೆಂಟ್ ಅಂತ ನನಗೆ ಈಗ ಗೊತ್ತಾಗ್ತಾ ಇದೆ. ಆಲೂಗಡ್ಡೆ ಬಾಜಿ ಮಾಡೋದಕ್ಕೆ ಅಂತ ನಾನು ಈರುಳ್ಳಿನ ಹೆಚ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ನೀವು ಆಲೂಗಡ್ಡೆನೂ ಹಾಕ್ದೇ ಬರೀ ಈರುಳ್ಳಿಲೂ ಕೂಡ ಇದೇ ಥರ ಮಾಡ್ಬೋದು. ಪೂರಿಗೂ ಕೂಡ ಚೆನ್ನಾಗಾಗುತ್ತೆ. ನನಗೆ ಇದು ಯಾಕೋ ಈಗ ತುಂಬ ಇಷ್ಟ ಆಗ್ತಾಯಿದೆ ಈ ಬಾಜಿ. ಇದು ಒಂದಿದ್ದರೆ ಸಾಕು, ಚಟ್ನಿ ಆ ಥರ ಏನೂ ಮಾಡೋದು ಬೇಡ. ಮತ್ತು ಮಕ್ಕಳಿಗೆಲ್ಲಾದರೂ ಈಗ ಲಂಚ್ ಬಾಕ್ಸಿಗೆ ದೋಸೆ ಹಾಕ್ತೀವಿ ಅಂದಾಗ ಈ ಥರ ಆಲೂಗಡ್ಡೆ ಬಾಜಿ ಮಾಡಿ ಹಾಕಿದ್ರೆ ಸ್ವಲ್ಪ ರಸ ರಸ ಇರುತ್ತಲ್ವ, ಮಧ್ಯಾಹ್ನದ ಹೊತ್ತಿಗೆ ದೋಸೆ ಸ್ವಲ್ಪ ಡ್ರೈ ಅನಿಸುತ್ತಲ್ವ, ಈ ಥರ ರಸ ಇದ್ದಾಗ ಹಚ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಾಗುತ್ತೆ. ನಾನು ಮಕ್ಕಳಿಗೆ ಈ ಥರ ಬಾಜಿ ಮಾಡ್ತಿರಲಿಲ್ಲ, ನಾನು ಸ್ವಲ್ಪ ಸಾಂಬಾರು ಪುಡಿ, ಕಾಯಿ ಎಲ್ಲ ರುಬ್ಬಿ ಹಾಕಿ ಮಾಡ್ತಾಯಿದ್ದೆ. ನನಗೆ ಈ ಬಾಜಿ ಇವಾಗ ಮಕ್ಕಳೆಲ್ಲ ಹಾಸ್ಟೆಲಿಗೆ ಹೋದ್ಮೇಲೆ ಗೊತ್ತಾಗಿರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ಕಡಲೆಬೇಳೆ ಏನು ಹಾಕೋದು ಬೇಡ, ನಾನಿವತ್ತು ನೆನಪಿಲ್ಲದೆ ಹಾಗೆ ಹಾಕಿಬಿಟ್ಟೆ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಕಡಲೆಬೇಳೆ, ಸಾಸಿವೆ ಹಾಕಿದ್ದೀನಿ. ಬೇಕಿದ್ದರೆ ನೀವು ಜೀರಿಗೆ ಹಾಕ್ಕೊಳ್ಳಿ, ನಾನು ಜೀರಿಗೆ ಏನು ಹಾಕಿಲ್ಲ. ಬೇಕಿದ್ದರೆ ಬೆಳ್ಳುಳ್ಳಿ ಕೂಡ ಹಾಕ್ಬೋದು, ನಾನು ಬೆಳ್ಳುಳ್ಳಿನೂ ಹಾಕಿಲ್ಲ, ಬರೀ ಕರಿಬೇವು ಮಾತ್ರ ಹಾಕಿದ್ದೀನಿ. ಹಾಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಇದನ್ನು ಎಣ್ಣೆಲಿ ಫ್ರೈ ಮಾಡ್ತೀನಿ. ಸ್ವಲ್ಪ ಕಡಲೆ ಹಿಟ್ಟಿರುತ್ತಲ್ವ, ಅದನ್ನು ನೀರಲ್ಲಿ ನೆನೆಸ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಆಲೂಗಡ್ಡೆನ ನಾನು ರಾತ್ರಿ ಬೇಯಿಸ್ಕೊಂಡಿರಲಿಲ್ಲ, ಬೆಳಗ್ಗೆ ಬೇಯೋದಕ್ಕೆ ಹಾಕಿದ್ದೆ. ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ನನಗೆ, ಬಾಜಿಗೆ ಇಷ್ಟು ಆಲೂಗಡ್ಡೆ ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಅದರಲ್ಲಿ ಒಂದು ಸ್ವಲ್ಪ ಆಲೂಗಡ್ಡೆನ ಹಾಗೆ ತೆಗೆದು ಇಟ್ಕೊಂಡೆ. ನನಗೇನು ಗೊತ್ತಾ, ಚಿಮ್ನಿ ಆನ್ ಮಾಡಬೇಕು ಅಂತ ನೆನಪೇ ಆಗೋದಿಲ್ಲ. ಅದು ಘಾಟು ಬಂದಾಗ ನೆನಪಾಗುತ್ತೆ, ಅದು ಆವಾಗ ಆನ್ ಮಾಡ್ತೀನಿ. ನಾನು ಆಲೂಗಡ್ಡೆನ ಬಿಡಿಸಿ ಹಾಗೆ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಹಾಗೆ ಇಟ್ಕೊತೀನಿ. ಯಾವಾಗಾದರೂ ಒಂದೊಂದು ದಿನ ಆಲೂಗಡ್ಡೆ ಪಲ್ಯ ಮಾಡೋಕ್ಕೋ ಅಥವಾ ಏನದು ಆಲೂ ಪರಾಟ ಈಗ ಚೆನ್ನಾಗಾಗುತ್ತಲ್ವ. ನನಗೆ 2 ದಿನ 3 ದಿನ ಆದಮೇಲೆ ಒಂದು ಸಲ ಅನಿಸುತ್ತೆ, ಅಯ್ಯೋ ಆಲೂ ಪರಾಟ ತಿನ್ನಬೇಕು ಅಂತ ಅನಿಸುತ್ತೆ. ಆದರೆ ಪದೇ ಪದೇ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಅದು ರುಚಿ ಕೆಟ್ಟು ಹೋಗ್ಬಿಡುತ್ತೆ. ಹಾಗಾಗಿ ನಾನು ಅಪರೂಪಕ್ಕೆ ಒಂದು ಸಲ ಮಾಡ್ತೀನಿ, ಮಕ್ಕಳು ಬಂದಾಗ ಅಥವಾ ನಮ್ಮನೆಯವರು ತುಂಬ ತಿನ್ನಬೇಕು ಅಂತ ಅನ್ನಿಸ್ದಾಗ ಹಾಗೆ ಮಾಡ್ತೀನಿ.
ನಾ ಮುಂಚೆ ಹಾಗೇನೆ ಅಡುಗೆನ ಏನಾದರೂ ಚೆನ್ನಾಗಿತ್ತು ಅಂದರೆ ಅದನ್ನು ಪದೇ ಪದೇ ಮಾಡಿ ಆ ರುಚಿನ ಕೆಡಿಸ್ಕೊಂಡ್ಬಿಡ್ತಾ ಇದ್ದೆ. ಅದು ಆಮೇಲೆ ತಿನ್ನಬೇಕು ಅಂತಲೇ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ಹೆದರ್ತೀನಿ ಇವಾಗ. ಏನಾದರೂ ತುಂಬ ಚೆನ್ನಾಗಿದೆ ಕಣೆ ಮಾಡು ಅಂದರೆ ನಮ್ಮ ಮನೆಯವರು, ನಾನು ಹೇಳ್ತೀನಿ ಮೊನ್ನೆ ಮಾಡಿದ್ದೀನಿ ಮಾಡಲ್ಲ, ಇನ್ನು ಸ್ವಲ್ಪ ದಿನ ಬಿಟ್ಟು ಮಾಡ್ತೀನಿ ಅಂತ ಹೇಳ್ತೀನಿ. ನೀವು ಯಾರಾದರೂ ಹಂಗೆ ಮಾಡ್ತೀರಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಕಡಲೆ ಹಿಟ್ಟನ್ನು ನಾನು ನೀರಿಗೆ ಹಾಕಿ ಕಲಸಿ ಇಡ್ತೀನಿ. ಬೇಕಿದ್ದರೆ ನೀವು ಹಸಿ ವಾಸನೆ ಬರುತ್ತೆ ಅನ್ನೋದಿದ್ದರೆ ಕಡಲೆ ಹಿಟ್ಟನ್ನು ಸ್ವಲ್ಪನೇ ಸ್ವಲ್ಪ ಹುರಿದ್ಬಿಟ್ಟು ಕೂಡ ಮಾಡಬಹುದು. ಅಷ್ಟೆಲ್ಲ ಟೈಮ್ ಎಲ್ಲಿರುತ್ತೆ ಅಲ್ವಾ ಬೆಳಗ್ಗೆ, ಹಾಗಾಗಿ ನಾನೇನು ಆ ಥರ ಏನೂ ಮಾಡಲ್ಲ. ಆದರೆ ಯಾವುದೇ ರೀತಿಯಾಗಿರೋ ಡಿಫ್ರೆನ್ಸ್ ಅಂತೂ ಬರೋದಿಲ್ಲ. ಆ ಒಗ್ಗರಣೆಗೆ ನಾನು ಅದನ್ನು ಹಾಕಿಬಿಟ್ಟು ಅದನ್ನು ಫಸ್ಟು ಸ್ವಲ್ಪ ಬೇಯಿಸ್ಕೊತೀನಿ. ಆನಂತರ ಆಲೂಗಡ್ಡೆನ ಹಾಕಿದ್ದೀನಿ. ನೀವು ಆಲೂಗಡ್ಡೆ ಬದಲು ಬರೀ ಈರುಳ್ಳಿಲೂ ಮಾಡಬಹುದು. ಆಲೂಗಡ್ಡೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನದ ಪುಡಿ ಹಾಕಿದ್ರೆ ಮೇಲಿಂದ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಬೇಕಿದ್ದರೆ ನೀವು ಸ್ವಲ್ಪ ಇದು ನಿಂಬೆ ರಸ ಕೂಡ ಹಾಕ್ಕೊಬೋದು. ಹುಳಿ ಯಾರಾದರೂ ಬೇಕು ಅಂತ ಅನಿಸಿದ್ರೆ ಮಾಡ್ಕೊಳ್ಳಿ, ನಾನೇನೂ ಹಾಕಿಲ್ಲ. ಅರಿಶಿನ ಹಾಕ್ದೇನೂ ಮಾಡ್ಬೋದು, ಆದರೆ ತುಂಬ ಬಿಳಿ ಬಿಳಿ ಅಂತ ಅನಿಸುತ್ತೆ, ಅದೊಂಥರ ಅಷ್ಟು ಪಲ್ಯ ಬಾಜಿ ಥರ ಅನಿಸಲ್ಲ. ಹಾಗಾಗಿ ನಾನು ಅರಿಶಿಣನ ಕೊನೆಗೆ ಹಾಕಿದೆ, ಹಾಕೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ, ಆಮೇಲೆ ಹಾಕಿದೆ. ಆಮೇಲೆ ಸ್ವಲ್ಪ ತೆಳು ಇರಬೇಕಿದು, ಯಾಕಂದರೆ ಆಮೇಲೆ ಕಡಲೆ ಹಿಟ್ಟು ಹಾಕಿರೋದ್ರಿಂದ ಗಟ್ಟಿ ಆಗ್ತಾ ಬರುತ್ತೆ. ನೋಡಿ ಎಷ್ಟು ಗಟ್ಟಿಯಾಗಿದೆ. ಮತ್ತು ಆಲೂಗಡ್ಡೆ ಕೂಡ ಅಲ್ವಾ ಗಟ್ಟಿ ಆಗ್ತಾ ಬರುತ್ತೆ. ಬಾಜಿ ರೆಡಿಯಾಗಿದೆ. ನಿನ್ನೆ ನಮ್ಮನೆಯವರು ಕಾಫಿ ಪುಡಿ ತಂದಿದ್ದರು. ಅಂದರೆ ನಾವು ಪುಡಿಯನ್ನು ತರೋದಿಲ್ಲ, ನಾವು ಇದು ಬ್ರೂದೇ ತಂದು ಇಟ್ಕೊತೀವಿ. ನಾವು ಈಗ ತುಂಬ ಕಮ್ಮಿ ಮಾಡಿದ್ದೀವಲ್ಲ ಕುಡಿಯೋದು, ಹಾಗಾಗಿ ತುಂಬ ಇದೆ, ಬೇಡ ಆಗಿತ್ತು ತರೋದು. ನಮ್ಮ ಮನೆಯವ್ರು ನೋಡಿ ನಿನ್ನೆ ಜೋಡಿಸಿ ಅದನ್ನು ಒಳಗೆ ಹಾಕಿ ಅಂದರೆ ಅಷ್ಟು ಚೆನ್ನಾಗಿ ಜೋಡಿಸಿ ಹಾಕಿದ್ದಾರೆ. ನಾನು ಇವತ್ತು ಏನಕ್ಕೋ ತೆಗೆದೆ ಅದನ್ನು, ನೋಡ್ತೀನಿ ಅಷ್ಟು ಚೆನ್ನಾಗಿ ಇತ್ತು. ನಾವಿವಾಗ ಬ್ಲೂ ಅಲ್ಲ ಗ್ರೀನ್ ಕಲರ್ದು ಬ್ರೂ ಸ್ಯಾಚೆಟ್ ಬರುತ್ತಲ್ವ, ಅದನ್ನು ಕುಡಿತಾ ಇಲ್ಲ. ಅದು ಯಾಕೋ ಗೊತ್ತಿಲ್ಲ, ಅಷ್ಟು ಸ್ಟ್ರಾಂಗ್ ಅಂತ ಅನಿಸೋದೇ ಇಲ್ಲ. ಆವಾಗ ನಮ್ಮಿಬ್ಬರಿಗೂ ಒಂದು ಕಪ್ ಮಾಡಿಕೊಂಡ್ರೆ 1-2 ರೂಪಾಯಿ ಸ್ಯಾಚೆಟ್ ಸಾಕಾಗ್ತಾಯಿತ್ತು. ಇವಾಗ 2 ಹಾಕಿದ್ರೂ ಅದೊಂಥರ ಸ್ಟ್ರಾಂಗ್ ಅಂತ ಅನಿಸಲ್ಲ. ಹಾಗಾಗಿ ರೆಡ್ ಕಲರ್ನ ತೊಗೊಂಡಿದ್ದೀವಿ. ರೆಡ್ ಕಲರು ತುಂಬ ಚೆನ್ನಾಗಿ ಬರ್ತಾಯಿದೆ. ಆದರೆ ನನಗೆ ಆವಾಗ ಹಳೇದು ಬರ್ತಾಯಿತ್ತಲ್ವ, ಅದರಷ್ಟು ರುಚಿ ಅಂತ ಅನಿಸೋದಿಲ್ಲ. ನನಗೆ ನೆಸ್ಕೆಫೆ ಇಷ್ಟ ಆಗಲ್ಲ, ಬ್ರೂನೇ ಇಷ್ಟ ಆಗುತ್ತೆ. ನಾನು ಕುಡಿಯೋದು ತುಂಬ ಕಮ್ಮಿ ಮಾಡಿದ್ದೀನಿ. ಇವತ್ತು ಯಾಕೋ ಗೊತ್ತಿಲ್ಲ, ಸ್ವಲ್ಪ ಹಾಲು ನೀರು ಥರ ಇತ್ತು. ನಂದಿನಿಯವ್ರು ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರು ಏನೋ ಗೊತ್ತಿಲ್ಲ, ಅದಕ್ಕೆ ನಾನು ಚೂರೇ ಚೂರು ಇದು ಹಾಲಿನ ಪುಡಿ ಇತ್ತು, ಅದನ್ನು ಉದುರಿಸ್ಕೊಂಡಿದ್ದೀನಿ. ಹಾಗೆ ನನ್ನ ಟೀ ಕುಡಿಯೋ ಟೈಮ್ ಕೂಡ ಆಗಿತ್ತು, ಟೀ ಕೂಡ ಕುಡಿದೆ. ಹಾಗೆ ಕೆನೆ ಕೂಡ ತುಂಬ ಆಗಿತ್ತು, ಅದನ್ನು ಕೂಡ ಇವತ್ತು ಕಡಿದು ಬೆಣ್ಣೆ ತೆಗೆದೆ. ಹಳೇದು ಸ್ವಲ್ಪ ಬೆಣ್ಣೆ ಇದೆ, ಬೆಣ್ಣೆ ಕಾಯಿಸ್ಬಿಡೋಣ ಅಂತ. ತುಂಬ ದಿನ ಇಟ್ಟರು ಕೂಡ ಅದೊಂಥರ ವಾಸನೆ ಆಗಿಬಿಡುತ್ತೆ. ನಾವು ನಮ್ಮನೆ ಬೆಣ್ಣೆ ತಿನ್ನೋದು ಇಲ್ಲ ಯಾರು. ಒಂದೊಂದು ಸಲ ದೋಸೆಗೆ ಹಾಕ್ತೀನಿ, ಆದರೆ ತುಪ್ಪ ಮಾತ್ರ ನಮ್ಮನೆಯವ್ರು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ಹಾಗೆಯೇ ಮಿಕ್ಸಿ ಇಡ್ತೀನಲ್ವ, ಅದು ತುಂಬ ಗಲೀಜಾಗಿತ್ತು, ಹಾಗಾಗಿ ಅದನ್ನು ತೊಳೆಯೋಣ, ಅದು ಸ್ವಲ್ಪ ಒರೆಸೋಣ ಅಂತ ಒರೆಸ್ತಾ ಇದ್ದೀನಿ. ಆದರೆ ಒರೆಸಿದ್ರೆ ಅದು ಹೋಗಲಿಲ್ಲ. ಆಮೇಲೆ ನಾನು ಲಿಕ್ವಿಡನ್ನು ಹಾಕಿ ಕ್ಲೀನಾಗಿ ತೊಳೆದ್ಬಿಟ್ಟು ಆನಂತರ ಒರೆಸಿ ಮತ್ತೆ ಇಟ್ಟೆ. ಹೆಣ್ಮಕ್ಳಿಗಿದೆ, ನಾವು ಮಾಡಿರೋ ಕೆಲಸ ಕಣ್ಣಿಗೆ ಕಾಣೋದೇ ಇಲ್ಲ ಅಂತಾರಲ್ವ, ಆ ಥರ ಇದು. ಸಣ್ಣ ಪುಟ್ಟ ಕೆಲಸಗಳು ಕೆಲಸ ಅಂತ ಅನ್ಸೋದೇ ಇಲ್ಲಲ್ಲ, ಹಾಗಾಗುತ್ತೆ. ಕಂಡಾಗ ಅದನ್ನು ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೂ ಕೂಡ ಈಸಿ ಆಗುತ್ತೆ. ನಾನು ಹಾಗೇ ತುಂಬ ಗಲೀಜಾಗೋ ತನಕ ಎಲ್ಲ ಬಿಟ್ಕೊಳ್ಳೋದಿಲ್ಲ, ಅದೊಂಚೂರು ಆಯಿತು ಅಂದ ತಕ್ಷಣ ಅದನ್ನು ಹಾಗೆ ಪಟ್ ಪಟ್ ಅಂತ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಹಾಗೆ ಮಿಕ್ಸಿ ಜಾರ್ನು ಕೂಡ ಎಲ್ಲ ಕ್ಲೀನಾಗಿ ಜೋಡಿಸಿ ಇಡ್ತಾಯಿದ್ದೀನಿ. ಕೆಲವೊಂದೆಲ್ಲ ನಾನು ಯೂಸ್ ಮಾಡದೇ ಇರೋದನ್ನು ಹಿಂದ್ಗಡೆ ಇಟ್ಟಿರ್ತೀನಿ. ಅದೇ ನಾನು ಒಂದೊಂದು ಸಲ ಯೂಸೇ ಮಾಡಿರಲ್ಲ, ಆದರೂ ಅದು ಬೇಕು ನನಗೆ. ನನಗೇನು ಗೊತ್ತಾ, ಏನಾದರೂ ಒಂದು ವಸ್ತುಗಳನ್ನ ಎಲ್ಲಾದರೂ ಇಟ್ಟಿರ್ತೀನಲ್ವ, ಅದು ಕಳೆದೋಗ್ಬಿಡುತ್ತೆ. ಹಾಗಾಗಿ ನಾನು ಎಲ್ಲ ವಸ್ತುಗಳನ್ನೂ ಕಣ್ಣು ಎದುರುಗಡೆನೇ ಇಟ್ಕೊಳ್ಳೋದು. ಆಮೇಲೆ ನನಗೆ ತುಂಬ ದಿನ ಆದ ನಂತರ ಆ ವಸ್ತು ಮರ್ತೇ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ನನಗೆ ಏನೇನಿದ್ದಾವೆ ಅದೆಲ್ಲ ನನ್ನ ಎದುರುಗಡೆ ಕಣ್ಣೆದುರುಗಡೆನೇ ಇದ್ದರೆ ಅಟ್ಲೀಸ್ಟ್ ಯೂಸ್ ಮಾಡಲಿ ಮಾಡದೇ ಇರಲಿ, ಅದು ನನ್ನ ಕಣ್ಣೆದುರುಗಡೆ ಇರಬೇಕು. ನಾನು ಸ್ವಲ್ಪ ಆ ಥರದವಳು. ಹಾಗೆ ದೋಸೆ ಹಿಟ್ಟು ಉಬ್ಬಿದೆಯಾ ಅಂತ ನೋಡಿದೆ, ಪರವಾಗಿಲ್ಲ ಸ್ವಲ್ಪ ಉಬ್ಬಿತ್ತು. ಮಳೆಗಾಲ ಅಲ್ವಾ, ಹಾಗಾಗಿ ನಮ್ಮ ಮನೆಯವ್ರು ಇನ್ನೂ ಬಂದಿರಲಿಲ್ಲ. ಹಾಗಾಗಿ ಮತ್ತೆ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸಲ ಕಸ ಹೊಡ್ಕೊಂಡ್ಬಿಟ್ರೆ ಅವ್ರು ಬಂದು ಹೋದ್ಮೇಲೆ ನಾನು ನೆಲ ಒರ್ಸೋಕ್ಕಾಗುತ್ತೆ ಅಂತ. ಮಳೆ ತುಂಬ ಬರಬೇಕಿದ್ರೆ ಒಂಥರ ಮುಗ್ಗು ಮುಗ್ಗು ವಾಸನೆ ಬರ್ತಿರುತ್ತಲ್ವ, ಹಾಗಾಗಿ ನಾನು ಒಂಚೂರೇ ಚೂರು ಕ್ಯಾಂಡಲ್ನ ಹಚ್ತಾ ಇದ್ದೀನಿ. ನಾನು ಅವಾಗ ತುಂಬ ಹಚ್ತಾ ಇದ್ದೆ, ನಂಗೆ ಯಾರೋ ಕಮೆಂಟಲ್ಲಿ ಹಾಕಿದ್ರು ಅದು ಹಚ್ಚಬೇಡಿ ಒಳ್ಳೇದಲ್ಲ ಅಂತ. ಆದರೆ ಏನು ಮಾಡೋಕ್ಕಾಗಲ್ಲ, ಈಗ ಮಳೆಗಾಲದಲ್ಲಿ ಒಂಥರ ಅನ್ನಿಸ್ತಿರುತ್ತಲ್ವ, ಹಾಗಾಗಿ ಹಚ್ಚೋಣ ಅಂತ ಕ್ಯಾಂಡಲ ಹಚ್ಕೊಂಡಿದ್ದೀನಿ. ಎಲ್ಲರೂ ನಾನು ಮನೆಯವ್ರು ಬಂದ ತಕ್ಷಣ ಅಂದೆ, ಎಲ್ಲರೂ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತಾರೆ, ನಾವು ಕ್ಯಾಂಡಲ್ ಲೈಟ್ ಲಂಚ್ ಅಲ್ಲ ಸಾರಿ, ಏನದು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದೆ. ನಾನೆಲ್ಲ ರೆಡಿ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಾನು ಅದೇ ಅಂತ ಇದ್ದೆ, ಕ್ಯಾಂಡಲ್ ಇನ್ನೊಂದು ಸ್ವಲ್ಪ ತೊಗೊಳ್ಳೋಣ ರೀ ಅಂತ ಇದ್ದೆ. ನಾನು ಸ್ಟ್ರಾಬೆರಿ ಇದ್ದದ್ದು ತುಂಬ ಒಳ್ಳೆ ಘಮ ಇತ್ತು. ನಾನು ಲೆಮನ್ದು ತೊಗೊತಾ ಇದ್ದೆ ಯಾವಾಗ್ಲೂ, ನನಗೆ ಅದರ ಘಮ ಅಷ್ಟಿಷ್ಟ ಆಗ್ತಿರಲಿಲ್ಲ. ಆಮೇಲೆ ಅದು ಆಯಿಲು ಏನೋ ಒಂದು ಬರುತ್ತಲ್ಲ, ಅದಕ್ಕೆ ಏನಂತ ನಂಗೆ ಮರ್ತೋಯ್ತು ಈಗ. ಕೆಳಗಡೆ ಕ್ಯಾಂಡ್ಲ್ ಹಚ್ಬಿಟ್ಟು ಮೇಲ್ಗಡೆ ನೀರು ಹಾಕಿ ಹಚ್ಚೋದು ಅದು ಇದೆ. ನಂಗೆ ಅದರದ್ದು ಘಮ ಅಷ್ಟು ಇಷ್ಟ ಆಗಲ್ಲ. ಇದು ಚೆನ್ನಾಗಿದೆ. ಯಾವಾಗಾದರೂ ನನಗೆ ಒಂಥರ ಈ ಥರ, ಮತ್ತು ಮನೆ ತುಂಬ ಘಮ ಘಮ ಅಂತ ಇದ್ದರೆ ನಮ್ಮ ಮೂಡ್ ಕೂಡ ಒಂಥರ ಫ್ರೆಶ್ ಆಗಿರುತ್ತೆ. ನನಗೆ ಯಾವತ್ತಾರು ಹಂಗೆ ಅನ್ನಿಸ್ದಾಗ ಕೂಡ ನಾನು ಅದನ್ನು ಹಚ್ಕೊತೀನಿ. ನಾನೀಗ ಕ್ಯಾಂಡಲ್ ತೊಗೊಳ್ದೆ ಕೂಡ ತುಂಬ ದಿನ ಆಗಿದೆ. ಯಾವತ್ತಾರು ಶಿವಮೊಗ್ಗ ಹೋದಾಗ ತೊಗೋಬೇಕು. ಕ್ಯಾಂಡಲ್ನ ದಿನ ಹಚ್ಚಬೇಡಿ, ಯಾವಾಗಾದರೂ ಈ ಥರ ಆವಾಗವಾಗ ಹಚ್ಕೊತಿದ್ರೆ ಏನೂ ಆಗೋದಿಲ್ಲ. ಹಾಗೆ ನಮ್ಮ ಮನೆಯವರಿಗೆ ಈಗ ನಾನು ದೋಸೆ ಹೊಯ್ತಾ ಇದ್ದೀನಿ. ನಮ್ಮ ಸಿಂಬಂದು ಜಗಳ ಅಂದರೆ ಜಗಳ ನಡೀತಾ ಇದೆ. ಅವ್ರು ಬಂದ ತಕ್ಷಣ ಫಸ್ಟು ಊಟ ಹಾಕಬೇಕು. ಫಸ್ಟು ನಾನು ದೋಸೆ ಹಂಚಿಟ್ಟ ತಕ್ಷಣ ಅವನು ಕೂಗ್ತಾ ಇದ್ದ ದೋಸೆ ತಿನ್ನೋದಕ್ಕಾಗಿ. ಇವಾಗ ಅವನಿಗೆ ದೋಸೆ ವಾಸನೆ ಬರೋದಿಲ್ವೋ ಏನೋ ಗೊತ್ತಿಲ್ಲ. ದೋಸೆ ಹೊಯ್ಬೇಕಿದ್ರೆ ಅವನೀಗ ಕೂಗಲ್ಲ, ಅಥವಾ ನಾವು ಮುಂಚೆ ಅವನಿಗೆ ಊಟ ಹಾಕಿ ನಾವು ದೋಸೆ ತಿಂತೀವಲ್ವ ಅದಕ್ಕೋ ಏನೋ ಗೊತ್ತಿಲ್ಲ. ಬೆಣ್ಣೆ ಇತ್ತಲ್ವ ನೋಡೋಣ ಅಂತ ಹೇಳಿ ನಾನು ಮಜ್ಜಿಗೆ ಕಡ್ದಿದ್ದೆಲ್ಲ ಆ ಬೆಣ್ಣೆನೇ ಇವತ್ತು ಹಾಕ್ತಾಯಿದ್ದೀನಿ. ನನಗೆ ನಮ್ಮನೆ ಬೆಣ್ಣೆ ಅಷ್ಟು ಇಷ್ಟ ಆಗಲ್ಲ, ನಂಗೆ ಊರಿನ ಬೆಣ್ಣೆನೇ ಇಷ್ಟ ಆಗೋದು. ನಮ್ಮೂರಿನ ಬೆಣ್ಣೆನೇ, ಎಮ್ಮೆ ಬೆಣ್ಣೆ ಅಲ್ವಾ, ಅದು ಚೆನ್ನಾಗಿರುತ್ತೆ.
ಇವತ್ತಿತ್ತಲ್ವ, ಹಾಗಾಗಿ ಹಾಕ್ತಾಯಿದ್ದೀನಿ. ಮತ್ತು ನಾನು ತುಪ್ಪ ಕಾಯಿಸಿದ್ರು ಕೂಡ ದೇವ್ರ ದೀಪಕ್ಕೆ ಹಾಕ್ತೀನಿ, ಇಲ್ಲಾಂದರೆ ಈ ಪಲಾವೆಲ್ಲ ಮಾಡ್ತೀನಲ್ವ ಆ ಟೈಮಲ್ಲಿ ತುಪ್ಪನ ನಾನು ಖಾಲಿ ಮಾಡಿಬಿಡ್ತೀನಿ. ಯೂಶ್ವಲಿ ನಾನು ಊರಿಂದನೇ ಬೆಣ್ಣೆ ತುಪ್ಪ ಎಲ್ಲ ತಂದು ಹಾಗೆ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀನಿ. ಫ್ರೀಝರಲ್ಲೂ ಕೂಡ ಇರುತ್ತೆ, ಫ್ರಿಜ್ಜಲ್ಲಿ ಕೂಡ ಇರುತ್ತೆ. ನಾನು ಅದೇ ಹೇಳಿದೆ ಅಲ್ವಾ, ನಾನು ಹೇಳೋದೊಂದು ಮಾಡೋದೊಂದು ಅಂತ ಹೇಳಿ. ನಾನು ಚಟ್ನಿ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ನಾನು ಚಟ್ನಿ ವೀಡಿಯೋನ ಮಾಡಲೇ ಇಲ್ಲ. ಒಂದು ಸ್ವಲ್ಪ ಚಟ್ನಿ ಮಾಡಿದೆ, ಯಾಕಂದರೆ ಮತ್ತು ನಮ್ಮ ಮನೆಯವ್ರಿಗೆ ಅದು ಇಷ್ಟ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಚಟ್ನಿನಾದ್ರು ತಿಂತಾರೆ ಅಂತ ಚೂರೇ ಚೂರು ಚಟ್ನಿನ ಮಾಡಿದೆ ನಾನು. ಆಮೇಲೆ ತುಪ್ಪ ಕೂಡ ಕಾಯಿಸಿದೆ, ಸ್ವಲ್ಪ ಮಾತ್ರ ತುಪ್ಪ ಬಂತು. ಬೆಣ್ಣೆ ಜಾಸ್ತಿ ಇದ್ರೂ ತುಪ್ಪ ಸ್ವಲ್ಪನೇ ಬರುತ್ತಲ್ವ. ತುಪ್ಪ ಇವತ್ತು ಘಮ ಘಮ ಅಂತ ಇತ್ತು. ಮಧ್ಯಾಹ್ನ ಊಟಕ್ಕೆ ಬೀಟ್ರೂಟ್ ಸಾಂಬಾರು ಮಾಡೋಣ ಅಂತ. ಬೀಟ್ರೂಟ್ ನೋಡಿ ಎಷ್ಟು ಚೆನ್ನಾಗಿದೆ. ಅವತ್ತೊಂದಿನ ಹೆಚ್ಚಿದಾಗ ನಿಮಗೆ ತೋರಿಸಿದೆ ಗೊತ್ತಾ, ನಾವೇ ಬೀಟ್ರೂಟಿಗೆ ಬ್ಲಡ್ ಕೊಡೋ ರೀತಿ ಇತ್ತು ಅಂತ. ಈ ಥರ ಕೆಂಪಗಿದ್ದರೆ, ತುಂಬ ಸಾಫ್ಟಾಗಿದ್ದರೆ ಬೀಟ್ರೂಟ್ ತುಂಬಾ ಚೆನ್ನಾಗಿರುತ್ತೆ, ಸಾಂಬಾರು ಕೂಡ ಚೆನ್ನಾಗಾಗುತ್ತೆ, ಹಾಗೆಯೇ ಇದು ಪಲ್ಯ ಕೂಡ ತುಂಬ ಚೆನ್ನಾಗಾಗುತ್ತೆ. ನನಗೆ ಬೀಟ್ರೂಟ್ ಸಾಂಬಾರು ಅಂದರೆ ಇಷ್ಟ. ಕೆಲವರಿಗೆ ಬೀಟ್ರೂಟ್ ಸಾಂಬಾರು ಇಷ್ಟ ಆಗಲ್ಲ, ಆದರೆ ನನಗೆ ತುಂಬ ಇಷ್ಟ ಬೀಟ್ರೂಟು. ಅದಕ್ಕೆ ಇವತ್ತು ಬೀಟ್ರೂಟ್ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ನನ್ನ ಸ್ನಾನ ಕೆಲಸ ಎಲ್ಲ ಮುಗೀತು. ದಿನಾ ಎಂಥ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಬಟ್ಟೆ ಒಗೆಯಲ್ಲ ಈಗ ಸದ್ಯ, ನೆಲ ಒರೆಸೋದು ತೋರಿಸೋದು ಅಂತೇಳಿ ಇವತ್ತೇನು ತೋರಿಸ್ಲಿಲ್ಲ. ಹಾಗಾಗಿ ನೋಡಿ ಸೀದಾ ಬಂದು ಸಾಂಬಾರಿಗೆ ಬಂದು ನಿಂತಿದ್ದೀನಿ. ಬೇಳೆ ಜೊತೆ ತರಕಾರಿ ಬೇಯಕ್ಕೆ ಹಾಕಿದ್ದೆ ಅಲ್ಲ, ಸಾಂಬಾರಿಗೂ ಕೂಡ ಹುರ್ಕೊಂಡಿದ್ದೆ, ಎಲ್ಲ ಹುರಿದ್ಬಿಟ್ಟು ರುಬ್ಬಿ ಇಟ್ಕೊಂಡಿದ್ದೆ.
ಈಗ ಸಾಂಬಾರನ್ನ ಮಾಡ್ತಾಯಿದ್ದೀನಿ, ಬೀಟ್ರೂಟ್ ಸಾಂಬಾರು ಎಲ್ಲರೂ ಮಾಡ್ತೀರಾ, ಹಾಗೆ ನಾನು ಕೂಡ ಮಾಡ್ತಾಯಿದ್ದೀನಿ. ಒಂದೊಂದು ದಿನ ಆದಾಗ ರೆಸಿಪಿನ ಅದನ್ನೇ ಶೇರ್ ಮಾಡ್ತೀನಿ. ತುಂಬ ಜನ ಹೊಸಬ್ರು ಇರ್ತಾರಲ್ವ, ಹಾಗಾಗಿ ಒಂದು ಒಗ್ಗರಣೆ ಹಾಕಿದೆ, ಅನ್ನ ಕೂಡ ಆಗಿದೆ. ಇಷ್ಟೇ ಮಧ್ಯಾಹ್ನದ ಅಡುಗೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.